Kukke Subrahmanya ದೇವಳದ ನಾಗಪ್ರತಿಷ್ಠಾ ಮಂಟಪ ದೇವಳದ ಸನ್ನಿಧಿಯಲ್ಲಿ
ಈಗ ದೇವರ ದರ್ಶನ ನಿಲ್ಲಿಸಲಾಗಿದೆ. ಇನ್ನು ಹನ್ನೆರಡು ಗಂಟೆ ಮೂವತ್ತು ನಿಮಿಷ ನಂತರ ಅವಕಾಶ.
ಭಕ್ತರು ಸರತಿ ಸಾಲಿನಲ್ಲಿ ದೇವರ ದರ್ಶನಕ್ಕಾಗಿ
ಈ ಸಮಯದಲ್ಲಿ ದೇವರ ದರ್ಶನ ನಿಲ್ಲಿಸಲಾಗಿದೆ. ಇನ್ನು ಹನ್ನೆರಡು ಗಂಟೆ ಮೂವತ್ತು ನಿಮಿಷ ನಂತರ ಅವಕಾಶ.
ಹೋಗುತ್ತಿರುವುದನ್ನು ಕಾಣಬಹುದು. ಹಾಗೆ ಆಶ್ಲೇಷ ಬಲಿಯ ಮೂರನೇ ಹಂತದ ಸೇವೆಗಾಗಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ
ಈ ಸಮಯದಲ್ಲಿ ಪಕ್ಕದಲ್ಲಿರುವ ಆದಿ ಸುಬ್ರಹ್ಮಣ್ಯ ದೇವಳಕ್ಕೆ ತೆರಳಬಹುದು. ಅಲ್ಲಿ ದೇವರ ದರ್ಶನಕ್ಕೆ ಸೇವೆಗಳಿಗೆ ಅವಕಾಶ ಇರುತ್ತದೆ. ಪಕ್ಕದಲ್ಲಿರುವ ಆದಿ ಸುಬ್ರಹ್ಮಣ್ಯ ದೇವಳಕ್ಕೆ ತೆರಳಬಹುದು.
ಹೊಸಳಿಗಮ್ಮ ಗುಡಿಯಿಂದಲೇ ಸರತಿ ಸಾಲಿನಲ್ಲಿ ಹೋಗುತ್ತಿರುವುದನ್ನು ತಾವು ಕಾಣಬಹುದು.
ಅಲ್ಲಿ ದೇವರ ದರ್ಶನಕ್ಕೆ ಸೇವೆಗಳಿಗೆ ಅವಕಾಶ ಇರುತ್ತದೆ.
ಬಹಳಷ್ಟು ಜನ ಈ ದಿನ ಕುಕ್ಕೆ ಸುಬ್ರಹ್ಮಣ್ಯನ
ಈಗ ಇಲ್ಲಿ ದೇವರ ದರ್ಶನ ನಿಲ್ಲಿಸಲಾಗಿದೆ. ಇನ್ನು ಹನ್ನೆರಡು ಗಂಟೆ ಮೂವತ್ತು ನಿಮಿಷ ನಂತರ ಅವಕಾಶ.
ಪವಿತ್ರ ಆಶ್ಲೇಷ ನಕ್ಷತ್ರದಂದು ಸೇರಿರತಕ್ಕಂಥದ್ದನ್ನು ತಾವು ಇಲ್ಲಿ ಕಾಣಬಹುದು.
ಪಕ್ಕದಲ್ಲಿರುವ ಆದಿ ಸುಬ್ರಹ್ಮಣ್ಯ ದೇವಳಕ್ಕೆ ತೆರಳಬಹುದು. ಅಲ್ಲಿ ದೇವರ ದರ್ಶನಕ್ಕೆ ಸೇವೆಗಳಿಗೆ ಅವಕಾಶ ಇರುತ್ತದೆ. ಪಕ್ಕದಲ್ಲಿರುವ ಆದಿ ಸುಬ್ರಹ್ಮಣ್ಯ ದೇವಳಕ್ಕೆ ತೆರಳಬಹುದು.
ಆಶ್ಲೇಷ ನಕ್ಷತ್ರದ ಈ ಸುದಿನದಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಳದ ನಾಗಪ್ರತಿಷ್ಠಾ ಮಂಟಪ ಹಾಗೂ ಸನ್ನಿಧಿಯಲ್ಲಿ ಸೇರಿದ ಜನಸ್ತೋಮ, ಭಕ್ತರ ಸಮೂಹ. ಈಗಾಗಲೇ ಮೂರು ನಾಲ್ಕು ಮೂರು ಹಂತಗಳಲ್ಲಿ ಆಶ್ಲೇಷ ಬಲಿ ಪೂಜೆ ಕೂಡ ನಡೆದು ಇರುತ್ತದೆ.